ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಯಾವುದೇ ಕ್ಷೇತ್ರದಲ್ಲಿ ಆಕಸ್ಮಿಕಗಳು, ಅಪಘಾತಗಳು ಆಗ್ತಾ ಇರೋದನ್ನು ಪ್ರತಿದಿನ ನಾವು ನೋಡ್ತಾನೆ ಇರ್ತೀವಿ. ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಸಹ ಮತ್ತೆ ಯಾವುದೋ ಒಂದು ಹೊಸ ಕಾರಣಕ್ಕೆ ಅಪಘಾತಗಳು ಸಂಭವಿಸುತ್ತೆ, ಆಕಸ್ಮಿಕಗಳು ಸಂಭವಿಸುತ್ತೆ. ಅದರಿಂದ ಆಸ್ತಿ ಹಾನಿ, ಪ್ರಾಣಹಾನಿ, ಬೇಕಾದಷ್ಟು ರೀತಿಯ ನಷ್ಟಗಳಾಗುತ್ತೆ. ಚಲನಚಿತ್ರರಂಗದಲ್ಲಿ ಯಾವುದೇ ಭಾಷೆಯಲ್ಲಿ ತಗೊಳ್ಳಿ, ಬೇಕಾದಷ್ಟು ಆಕ್ಸಿಡೆಂಟ್ಗಳಾಗಿರೋದಿದೆ, ಎಷ್ಟೋ ಜನ ಪ್ರಾಣ ಕಳ್ಕೊಂಡಿರೋದು ಇದೆ. ಆದರೆ ಕನ್ನಡ ಚಿತ್ರರಂಗದ ಒಂದು ಇತಿಹಾಸವನ್ನು ನೋಡಿದಾಗ ಕೆಲವೇ ಕೆಲವು ಅಪಘಾತಗಳು ನಮ್ಮ ಮನಸ್ಸನ್ನು ತಟ್ಟತ್ತೆ. ಎರಡು ಸಾವಿರದ ಹದಿನಾರನೇ ಇಸ್ವಿ ನವೆಂಬರ್ ಏಳನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೊಂದು ಮುಕ್ಕಾಲು ಗಂಟೆಯ ಸಮಯದಲ್ಲಿ ಎಲ್ಲರೂ ಟಿ ವಿ ಮುಂದೆ ಕೂತಿದ್ದಾಗ ಒಂದು ಆಘಾತಕಾರಿಯಾದ ಸುದ್ದಿ ಬರುತ್ತೆ. mastigudi ಚಿತ್ರದ ಒಂದು ಸ್ಟಂಟ್ ಸನ್ನಿವೇಶವನ್ನು ಚಿತ್ರೀಕರಣ ಮಾಡುವಾಗ ಹೆಲಿಕಾಪ್ಟರ್ನಿಂದ ಧುಮುಕಿದಂಥ ಇಬ್ಬರು ಯುವ ನಟರು ಅನಿಲ್ ಕುಮಾರ್ ಹಾಗೂ ರಾಘವ ಉದಯ್ ಅವರು ಅನಿರೀಕ್ಷಿತವಾಗಿ ಪ್ರಾಣವನ್ನು ಕಳ್ಕೋಬೇಕಾಗುತ್ತೆ. ಆ ಒಂದು ಘಟನೆಯ ನೆನಪು ಇವತ್ತಿಗೂ ನಮ್ಮಲ್ಲಿ ಹಸಿರಾಗಿದೆ, ಒಂದು ರೀತಿಯಲ್ಲಿ ದುಸ್ವಪ್ನವಾಗಿ ನಮ್ಮನ್ನು ಕಾಡ್ತಾ ಇದೆ. ಲಾಕಪ್ ಡೆತ್ ಚಿತ್ರದ ಸಂದರ್ಭದಲ್ಲಿ ಎಂ ಜಿ ರಸ್ತೆಯಲ್ಲಿ ಅಪಘಾತವಾಗಿದ್ದು, ಹುಲಿಯ ಹಾಲಿನ ಮೇವು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಕಾಡಿನಲ್ಲಿ ಬೆಂಕಿ ಅಪಘಾತವಾಗಿತ್ತು. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸಂಜಯ್ ಖಾನ್ ಅವರು ಟಿಪ್ಪು ಸುಲ್ತಾನನ ಒಂದು ಟಿ ವಿ ಧಾರಾವಾಹಿಯನ್ನು ಚಿತ್ರೀಕರಣ ಮಾಡುವಾಗ ಪಟಾಕಿಯನ್ನು ಬಳಸಿದ್ರಿಂದಾಗಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು. ಅದೇ ರೀತಿಯಲ್ಲಿ ಈ ಒಂದು ಪ್ರಕರಣ ಮನ ಕಲಕಿದಂಥ ಪ್ರಕರಣ. ಇವತ್ತು ರಾಘವ ಉದಯ್ ಅವರ ಕುಟುಂಬ ಹೇಗಿದೆ, ಅವರ ಸಾವಿನ ನಂತರ ಏನೆಲ್ಲ ನಡೀತು, ಆ ಸಾವಿಗೂ ಮುನ್ನ ಅವರು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಚಿತ್ರರಂಗದಲ್ಲಿ ಹೇಗೆ ಒಬ್ಬ ಖಳನಾಯಕನ ಪಾತ್ರ ಮಾಡುವ ಮಟ್ಟಕ್ಕೆ ಬೆಳೆದ್ರು, ಈ ಎಲ್ಲ ವಿಚಾರವನ್ನು ಮಾತಾಡೋದಕ್ಕೆ ಅವರ ಮನೆಯವರನ್ನು ಸಂಪರ್ಕ ಮಾಡಿದ್ವು. ಆ ಒಂದು ಸಂಪರ್ಕವನ್ನು ನಮಗೆ ಕಲ್ಪಿಸಿಕೊಟ್ಟವರು ಹಿಂದೊಮ್ಮೆ ನಮ್ಮ ವಾಹಿನಿಗೆ ಬಂದು ನಿರ್ದೇಶಕ ವಿ ಸೋಮಶೇಖರ್ ಅವರನ್ನು ಕುರಿತಂತೆ ಎರಡು ಸಂಚಿಕೆಗಳನ್ನು ಮಾಡಿಕೊಟ್ಟಂಥ ಮುನಿರಾಜ ಕೃಷ್ಣಪ್ಪ ಅವರು. ಇವತ್ತು ಮುನಿರಾಜ ಕೃಷ್ಣಪ್ಪ ಅವರು ರಾಘವ ಉದಯ್ ಅವರ ಬಗ್ಗೆ ಮಾತಾಡೋದಕ್ಕೋಸ್ಕರ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಯಾಕೆಂದರೆ ರಾಘವ ಉದಯ್ ಹಾಗೂ ಮುನಿರಾಜ್ ಕೃಷ್ಣಪ್ಪ ಅವರು ಆತ್ಮೀಯ ಸ್ನೇಹಿತರು. ಆ ಕಲಾವಿದನ ಬೆಳವಣಿಗೆಯ ಪ್ರತಿ ಹಂತದಲ್ಲೂ ಮುನಿರಾಜ್ ಕೃಷ್ಣಪ್ಪ ಅವರು ಜೊತೆಯಲ್ಲಿದ್ದವರು. ಹಾಗಾಗಿ ಸರಿಯಾಗಿರುವಂಥ ವಿವರಗಳನ್ನು, ವಿಚಾರಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೋಸ್ಕರ ಮುನಿರಾಜ್ ಕೃಷ್ಣಪ್ಪ ಅವರು ಬಂದಿದ್ದಾರೆ. ನಮಸ್ಕಾರ ಮುನಿರಾಜ್ ಅವರಿಗೆ.
ನಮಸ್ಕಾರ ಸರ್.
ಸರ್, ರಾಘವ ಉದಯ್ ಅವರ ಬಗ್ಗೆ ನೀವು ನನಗೆ ಕರೆ ಮಾಡಿ ಅವರ ಮನೆಯವ್ರನ್ನ ಸಂದರ್ಶನಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಿ. ಆದರೆ ಅವರು ಯಾವುದೋ ಒಂದು ಕಾರ್ಯನಿಮಿತ್ತ ಇವತ್ತು ಸಂದರ್ಶನಕ್ಕೆ ಬರೋದಕ್ಕೆ ಸಾಧ್ಯವಾಗಿಲ್ಲ.
ಮನೆಯವರಿಗಿಂತ ಹೆಚ್ಚಾಗಿ ಸ್ನೇಹಿತರು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆರಂಭದಲ್ಲಿ ಮನೆಯವರು ಮುಖ್ಯ ಆಗ್ತಾರೆ, ಒಂದು ಹಂತ ದಾಟಿದ ಮೇಲೆ ಸ್ನೇಹಿತರು ಮುಖ್ಯ ಆಗ್ತಾರೆ, ಆಮೇಲೆ ಮತ್ತೆ ಮದುವೆ ಆದ ಮೇಲೆ ಕುಟುಂಬ ಮುಖ್ಯ ಆಗುತ್ತೆ. ಕೆಲವರಿಗೆ ಬೇರೆ ಬೇರೆದು ಏನೇನೋ ಮುಖ್ಯ ಆಗ್ತಾ ಹೋಗುತ್ತೆ, ಅವರ ಬದುಕು ಯಾವ್ಯಾವುದೋ ರೀತಿಯಲ್ಲಿರುತ್ತೆ. ಆದರೆ ರಾಘವ ಉದಯ್ ಹಾಗೂ ನಿಮ್ಮ ಸ್ನೇಹ ಬಹಳ ಅಪೂರ್ವವಾದದ್ದು. ಅದರಿಂದ ಆ ಸ್ನೇಹ ಹೇಗೆ ಪ್ರಾರಂಭ ಆಯಿತು, ಜೊತೆಗೆ ಆ ವ್ಯಕ್ತಿಯ ಒಂದು ವೃತ್ತಿ ಜೀವನದಲ್ಲಿ ನೀವು ಯಾವ ಯಾವ ಹಂತವನ್ನು ನೀವು ನೋಡಿದ್ದನ್ನು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ನಮ್ಮಲ್ಲಿ ಹೇಳ್ಕೊಬೋದು ಸರ್. ಯಾಕೆಂದರೆ ಆ ಒಂದು ವ್ಯಕ್ತಿತ್ವದ ಬಗ್ಗೆ, ಆ ಘಟನೆಯ ಬಗ್ಗೆ ಬೆಳಕು ಚೆಲ್ಲೋದು ಈ ಸಂಚಿಕೆಗಳ ಉದ್ದೇಶ.
ಖಂಡಿತವಾಗಿ ಸರ್. ರಾಘವ್ ಉದಯ್, ಆತನ ನಿಜವಾದ ಹೆಸರು ವೆಂಕಿ ಉದಯ್.
ವೆಂಕಿ ಉದಯ್
ವೆಂಕಿ ಉದಯ್ ಅಂತ. ಅವರ ತಂದೆ ಹೆಸರು ವೆಂಕಟೇಶ್ ಅಂತ, ತಾಯಿ ಹೆಸರು ಕೌಸಲ್ಯ.
ಹ್ಞೂ ಹ್ಞೂ
ತಾಯಿ ಅವ್ರ ತಾಯಿ. ಸೊ ನಿಮಗೆ ಲಾರೆನ್ಸ್ ಲಾ ರಾಘವ್ ಲಾರೆನ್ಸ್ ಅಂತ ಒಬ್ಬ ತಮಿಳಿನ ಪ್ರಖ್ಯಾತ ನಟ ಒಬ್ಬರಿದ್ದಾರೆ, ಈ ಹೀರೋ ರಾಘವ್ ಲಾರೆನ್ಸ್ ಅಂತ.
ರಾಘವ ಲಾರೆನ್ಸ್. ಹ್ಞೂ
ಸೊ ರಾಘವ್ ಲಾರೆನ್ಸ್ದು ಕಾಂಚನ ಅನ್ನೋ ಸಿನಿಮಾ ಬರುತ್ತೆ.
ಹಾಂ
ಪ್ರಾಯಶಃ ಅದು ಎರಡು ಸಾವಿರದ ಆರು ಏಳು, ನನಗೆ ಎಕ್ಸಾಕ್ಟ್ಲಿ ಡೇಟ್ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಆ ಟೈಮ್ನಲ್ಲಿ ಉದಯ್ ಸಣ್ಣ ಸಣ್ಣ ಪಾತ್ರಗಳು ಶುರು ಮಾಡ್ತಾನೆ.
ಹಾಂ
ಆವಾಗ ಅವನು ನನಗೊಂದು ಸಲ ಕೇಳ್ತಾನೆ, ಗುರು ನನ್ನ ಹೆಸರು ಚೇಂಜ್ ಮಾಡ್ಕೊಬೇಕು ಗುರು ಅಂದಾಗ, ಯಾಕೆ ಉದಯ್ ವೆಂಕಿ ಏನು ಉದಯ್ ಅಂತಿದೆಯಲ್ಲ, ಏನು ಇರ್ಬೋದಲ್ಲ?
ಹ್ಞೂ
ಇಲ್ಲ ಗುರು, ನಾನು ನೋಡಿದ್ದೀನಿ ಎಷ್ಟೋ ಎಪಿಸೋಡ್ಗಳಲ್ಲಿ ದ್ವಾರಕೇಶ ಹೇಳ್ತಾರೆ ರಾಘವೇಂದ್ರ ಸ್ವಾಮಿ ಭಕ್ತರಾದರೆ ಅದು ರಾಘವೇಂದ್ರ ಸ್ವಾಮಿನ ಕೋರ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ ಅಂತ.
ಹ್ಞೂ
ಲಾರೆನ್ಸ್ ಕ್ರಿಶ್ಚಿಯನ್ ಗುರು ನೋಡಿ, ರಾಘವೇಂದ್ರ ಸ್ವಾಮಿ ಹೋದ್ಮೇಲೆ ಅವರು ರಾಘವ್ ಲಾರೆನ್ಸ್ ಚೇಂಜ್ ಮಾಡಿಕೊಂಡು ಅವರು ಲಕ್ಕೆ ಚೇಂಜ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ರಜನಿಕಾಂತ್ ಗುರು ಬಟ್ಟೆ ಬಿಚ್ಕೊಂಡು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಿಂತ್ಕೋತಾರೆ ಗುರು, ಅಷ್ಟು ದೊಡ್ಡ ವ್ಯಕ್ತಿ ಆದ್ರೂ.
ಹ್ಞೂ ಹ್ಞೂ
ಒಂದ್ಸಲ ಕೇಳಿದ್ರಂತೆ, ಯಾರು ಉದಯ್ ಕೇಳಿದಂತೆ, ಇವರು ಏರ್ಪೋರ್ಟಲ್ಲಿ ರಜನಿಕಾಂತ್ ನಡ್ಕೊಂಡ್ ಬರ್ತಾ ಇದ್ರಂತೆ.
ಹಾಂ
ಅವಾಗಿನ್ನೂ ಬೆಳೀತಾ ಇರೋ ಹುಡುಗಲ್ವಾ, ಇವ್ರು ಹೋಗ್ಬಿಟ್ಟು ಹಿಂಗೋ ಕೈ ಕೊಟ್ರು ಕೈ ಕೊಟ್ರು, ರಜನಿಕಾಂತ್ ಸಾಮಾನ್ಯವಾಗಿ ಕೈ ಕೊಡೋ ಥರ ಕೊಟ್ರಂತೆ. ಏನು ಸರ್ ಇಷ್ಟು ದೊಡ್ಡ ಮನುಷ್ಯ ನೀವು ಹಿಂಗೆ ಬರ್ತಾ ಇದ್ದಾರೆ, ಇನ್ನೇನಪ್ಪ ಕಿರೀಟ ಹಾಕೊಂಡು ಗದೆ ಹತ್ಕೊಂಡ್ ಬರ್ಬೇಕಂದ್ರೆ ಕೇಳಿದಂತೆ ಅವ್ರಿಗೆ.
ಹಾಂ
ಸೊ ಹಂಗೆಲ್ಲ ಅವರು ಅವರೆಲ್ಲ ಹುಡುಗರು ರಾಘವೇಂದ್ರ ಭಕ್ತರು, ಹಾಗಾಗಿ ನಾನು ಚೇಂಜ್ ಮಾಡ್ಕೊಬೇಕಂತಿದ್ದೀನಿ ಅಂತ. ಏನು ಚೇಂಜ್ ಮಾಡ್ಕೊಬೇಕು ಅಂದಾಗ, ಅದೇ ಗುರು ನಾನು ಇವಾಗ ರಾಘವ್ ಲಾರೆನ್ಸ್ ಇದೆಯಲ್ಲ ಅದೇ ಥರ ನಾನು ರಾಘವ್ ಉದಯ್ ಅಂತ ಚೇಂಜ್ ಮಾಡೋಣ ಅಂದ್ಕೊಂಡೆ.
ಹಾಂ ಹ್ಞೂ
ನನಗೆ ಓಕೆ ಅನಿಸ್ತು, ಓಕೆ ನಿನಗೆ ಪಾಸಿಟಿವ್ನೆಸ್ ಇತ್ತಂದರೆ ಮಾಡು ಅಂತೇಳಿ ಹೇಳಿದೆ.
ಹ್ಞೂ
ಸೊ ಆಗ ನಾವೆಲ್ಲ ಈ ಸೌತ್ ಎಂಡ್ ರೋಡಲ್ಲಿ ಒಂದು ಕಡೆ ಈ ಬನ್ನು ಜಾಮು ಪಪ್ಸು ಎಲ್ಲ ಕೊಡ್ತಾರೆ.
ಹ್ಞೂ
ಅಲ್ಲಿ ಒಂದು ಸಣ್ಣ ಬೇಕ್ರಿ, ನಿಮ್ಗೆ ಅಲ್ಲಿ ಥರಾವರಿ ಸ್ನ್ಯಾಕ್ಸ್ ಸಿಗುತ್ತೆ.
ಹ್ಞೂ
ಸೊ ಅಲ್ಲಿ ನಾನು ಕರ್ಕೊಂಡೋದೆ.
ಹ್ಞೂ
ಸೊ ನಾವು ವಯಸ್ಸಿನ ನಾವೆಲ್ಲ ಒಂದಷ್ಟು ಜನ ಹುಡುಗರಿದ್ರಿ, ಎಲ್ಲ ಫೈಟರ್ಸು, ಈಗೆಲ್ಲ ಫೈಟ್ ಮಾಸ್ಟರ್ಗಳಾಗಿದ್ದಾರೆ, ಅವಾಗೆಲ್ಲ ಫೈಟರ್ಸು.
ಹ್ಞೂ
ಅಯ್ಯ ಇನ್ಮೇಲೆ ನನ್ನ ಹೆಸರು ಚೇಂಜ್ ಕಡ ಮುಂಡ್ರಸರೆಲ್ಲ ಹೇಳ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾನೇನಂದರೆ ಅಲ್ಲಿ ನಾನು ಸ್ವಲ್ಪ ನಾನು ಅವಾಗ ಏನು ಫೈನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಇದ್ದೆ.
ಹಾಗಾಗಿ ನಾನು ಅವ್ರಿಗೊಂಥರ ಬಾಸ್ ಇದ್ದಾಗೆ ದುಡ್ಡು ಖರ್ಚು ಮಾಡಿದ್ದೀನಿ ಅನ್ನೋ ಖುಷಿ. ಇವರೆಲ್ಲ ಇನ್ನೂ ಸ್ಟ್ರಗಲಿಂಗ್ ಪೀರಿಯಡ್ ಅಲ್ಲ, ನಾನು ಸ್ಟ್ರಗಲಿಂಗ್ ಪೀರಿಯಡ್ ದಾಟಿ ಬಂದಿದ್ದೆ. ಹಾಗಾಗಿ ನಾವೆಲ್ಲ ಹೋಗಿ ಅಲ್ಲಿ ಒಂದು ಪಪ್ಸು, ಜಾಮು, ಒಂದು ಟೀ ಮತ್ತು ಇನ್ನೊಂದು ಕೆಲವೊಂದೆಲ್ಲ ಸ್ನ್ಯಾಕ್ಸ್ ತಿಂದ್ಕೊಂಡು ಸೊ ಅಲ್ಲಿ ನಾವು ರಾಘವ್ ಉದಯನ ನಾಮಕರಣ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಂದಾಚೆ ಇವತ್ತಿಗೂ ನಾವು ಉದಿ ಉದಿ ಉದಯ್ ಅಂತಲೇ ನಾವು ಕರೆಯೋದು. ಬಟ್ ಸಿನಿಮಾ ರಂಗದಲ್ಲಿ ರಾಘವ್ ಉದಯ ಚೇಂಜ್ ಆಗ್ತಾರೆ.
ಇದು ನೀವು ಹೇಳ್ತಾ ಇರೋದು ಅವರು ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಿದ್ದ ಕಾಲ.
ಇನ್ನೂ ಇಲ್ಲ, ಅದಕ್ಕಿಂತ ಮುಂಚೆ ಇನ್ನೇನು ಫೈಟ್ರಿಗೆ ಎಂಟರ್ ಆಗಬೇಕು, ಫೈಟರ್ ಆಗಿ.
ಅದಕ್ಕೂ ಅಲ್ಲ, ಅದಕ್ಕೂ ಮುಂಚೆ ಅವ್ರು ಏನು ಕೆಲಸ ಮಾಡ್ಕೊಂಡಿದ್ರು?
ಹಾಂ, ಉದಯ್ ಬಂದಿರೋ ಹಾದಿ ಇದೆಯಲ್ಲ ಸರ್, ಎಲ್ಲೋ ಒಂದು ಕಡೆ ನಮ್ಮ ಟೈಗರ್ ಪ್ರಭಾಕರ್ ಹಾದಿ ನನಗೆ ನೆನಪಿಸುತ್ತೆ ಪರ್ಸ್ನಲ್ ಆಗಿ.
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಈ ಟೈಗರ್ ಪ್ರಭಾಕರ್ ಅವರು ಎಸ್ ಬಾಸ್ ಅನ್ನೋ ಸ್ಥಿತಿಯಿಂದ ಸ್ಟಾರ್ಟ್ ಮಾಡಿದ್ರು.
ಹೌದೌದು.
ಅವ್ರು ಯಾವುದೇ ಸಿನಿಮಾಗಳಾದರೆ ಅವರು ಡ್ಯಾನಿ ಅಂತ ಕರೆದ್ರೆ ಎಸ್ ಬಾಸ್ ಅನ್ನೋ ಅವ್ರು ಗತ್ತಲ್ಲಿ ಬರ್ತಾಯಿದ್ರು.
ಹೌದು.
ಸೊ ಅವರು ಒಂದು ಖಡಕ್ಕಾಗಿ ಹೋಗಿ ವಿಲನ್ ಥರ ಅವರು ಅಫೆಕ್ಟ್ ಮಾಡ್ತಾಯಿದ್ರು. ಅದೇ ಥರ ಉದಯ್ ಸ್ಟಾರ್ಟ್ ಮಾಡಿದ್ದು ಒಬ್ಬ ಗಾರೆ ಕೆಲಸದ ಹುಡುಗನಾಗಿ ಸರ್. ನನಗೆ ಇನ್ನೂ ನೆನಪಿದೆ, ಅವನ ತಲೆಗೊಂದು ಬಟ್ಟೆ ಕಟ್ಕೊಂಡು
ಹ್ಞೂ ಹ್ಞೂ
ಗಾರೆ ಕೆಲಸ ಮಾಡ್ತಾಯಿದ್ದ.
ಹಾಂ
ನಿಧಾನವಾಗಿ ಅವನು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾರೆ. ಎಲೆಕ್ಟ್ರಿಕಲ್ ಕೆಲಸ ಅಂದರೆ ಎಲೆಕ್ಟ್ರಿಕಲ್ ಕೆಲಸ ಅಲ್ಲ, ಈ ಎಲೆಕ್ಟ್ರಿಕಲ್ ಕೆಲಸ ಮಾಡೋಕ್ಕೆ ಮುಂಚೆ ಈ ಕಟ್ಟಿರೋ ಗೋಡೆನ ಹೊಡಿತಾರೆ, ಈ ಒಂದು ಉಳಿ ಅಂತ ಉಳಿ ಅಂತ ಹೇಳ್ತಾರೆ, ಗ್ರೂಯಿಂಗ್ ಮಾಡಿ ಅಲ್ಲಿ ಪೈಪ್ಗಳು ಫಿಟ್ ಮಾಡ್ತಾರೆ.
ಹೌದೌದು. ಗ್ರೂವಿಂಗ್ ಮಾಡೋದು. ಹೌದು, ಪೈಪುಗಳು ಕೂರಿಸೋದು.
ಆ ಪೈಪ್ನ ಫಿಟ್ ಮಾಡ್ತಾರೆ. ಅದಾದಮೇಲೆ ಎಲೆಕ್ಟ್ರಿಕಲ್ ಬಂದ್ಬಿಟ್ಟು ವೈರ್ಗಳೆಲ್ಲ ಹಾಕೊಂತಾರೆ. ಇದು ಅವನು ಆ ಕೆಲಸನೂ ಇರಲಿಲ್ಲ, ಆ ಕೆಲಸನಲ್ಲ, ಅದು ನಿಧಾನ ಮಾಡೋಕ್ಕೆ ಶುರು ಮಾಡ್ದ.
ಹೌದೌದು, ಆ ಕೆಲಸನೂ ಅಲ್ಲ, ಬರೀ ಇದು. ಹಾಂ,
ನಿಧಾನವಾಗಿ ಅವನು ನೋಡಿದೆ, ನಾವೆಲ್ಲ ಜೋಬಲ್ಲಿ ಪೆನ್ ಇಡ್ತಾ ಇದ್ರೆ ಅವನು ಇದನ್ನ ಟೆಸ್ಟರ್ ಇಡ್ತಾ ಇದ್ದ, ಇಲ್ಲಿ ಇಟ್ಕೊತಾ ಇದ್ದ.
ಹ್ಞೂ ಟೆಸ್ಟರು. ಹ್ಞೂ
ಸೊ ಬಟ್ ಏನಂದರೆ ಅವನದು ಛಲ ಇತ್ತು ಸರ್.
ಹ್ಞೂ
ಅವನೆಲ್ಲೂ ನಾನು ಬಡವ ಅಂತ ತೋರಿಸ್ಕೊತಾ ಇರಲಿಲ್ಲ.
ಹಾಂ
ಅವನು ಅವನ ಬಿಹೇವಿಯರ್ ಆಗಲಿ ಅಥವಾ ಅವನು ನಡ್ಕೊಳೋ ರೀತಿಯಲ್ಲಾಗಲಿ ಯಾವತ್ತೂ ಶ್ರೀಮಂತಿಕೆ ತೋರಿಸ್ತಾ ಇದ್ದ. ಅವನ ಫ್ರೆಂಡ್ಸ್ ಅಂದರೆ ತುಂಬ ಅಪಾರ ಪ್ರೀತಿ ಅವನಿಗೆ.
ಹ್ಞೂ ಹ್ಞೂ
ಸೊ ನನಗೆ ರಾಘವ್ ಉದಯ್ ಪರಿಚಯ ಬಂದು ಸುಮಾರು ಎರಡು ಸಾವಿರದ ಎರಡು ಸಾವಿರದ ಆರರ ಶುರುವಿನಲ್ಲಿ ಆಗುತ್ತೆ.
ಹ್ಞೂ ಹ್ಞೂ
ನಮಗೊಬ್ಬ ಕಾಮನ್ ಫ್ರೆಂಡ್ ಇರ್ತಾನೆ, ಮುತ್ತುರಾಜ್ ಶಿವಣ್ಣ ಅಂತ.
ಹ್ಞೂ ಹ್ಞೂ
ಮುತ್ತುರಾಜ್ ಒಬ್ಬ ಆಟೋ ಡ್ರೈವರು, ಸರಿನಾ?
ಹ್ಞೂ ಹ್ಞೂ
ಈ ಆಟೋ ಡ್ರೈವರ್ ಆಗಿರೋಕ್ಕೋಸ್ಕರ ಇವನು ಉದಯ್ ಉದಯ್ ಏನು ಮಾಡ್ಬೇಕು, ಆಟೋ ಅಲ್ಲಿ ಯಡಿಯೂರು ಹತ್ರ ಇವರು ಮುತ್ತುರಾಜ್ ಇದ್ದಾನಲ್ಲ, ಮುತ್ತುರಾಜ ಅಣ್ಣನ ಕೆಲಸ ಮಾಡ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಮುತ್ತುರಾಜ ಅಣ್ಣ ಅಲ್ಲೇ ಕೆಲಸ ಮಾಡ್ತಾ ಇದ್ದ. ಮುತ್ತುರಾಜು ನನ್ನ ಜೊತೆ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ. ಓಕೆ, ಮುತ್ತುರಾಜ್ ಅವ್ರ ಅಣ್ಣ ಬಂದ್ಬಿಟ್ಟು ಉದಯ್ ಮನೆ ಕ್ಲೋಸ್ ಆಗಿ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ.
ಹ್ಞೂ
ಹಾಗಾಗಿ ಮುತ್ತುರಾಜ್ ಅಲ್ಲಿಗೆ ಹೋಗ್ತಾ ಇದ್ದ. ಅಲ್ಲಿ ಉದಯ್ ಪರಿಚಯ ಆಯಿತು. ಅಲ್ಲಿ ಒಂದು ಅಪಾರ್ಟ್ಮೆಂಟ್ಗಳೆಲ್ಲ ಉದಯ್ ಎಲ್ಲ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ, ಅಲ್ಲಿ ಪರಿಚಯ ಆಯಿತು. ನನಗೇನಂದರೆ ಎರಡು ಸಾವಿರದ ಆರರಲ್ಲಿ ನೀನು ನಾನು ಒಂದು ಒಂದು ವರ್ಷ ಮದುವೆ ಇತ್ತು, ನಾನು ಹೊಟ್ಟೆ ಬಂದ್ಬಿಟ್ಟಿತ್ತು.
ಹ್ಞೂ
ಇದೇನಾಗಿದೆ, ನಾನು ಒಂದು ತುಂಬ ವರ್ಷ ಊಟ ಮಾಡ್ತಾ ಇರಲಿಲ್ಲ, ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಬಂದಮೇಲೆ ಊಟ ನನ್ನ ಜಂಕ್ ಫುಡ್ ಜಾಸ್ತಿ ಆಗಿ ಹೊಟ್ಟೆ ಬಂದ್ಬಿಟ್ಟಿತ್ತು.
ಹ್ಞೂ
ಆಗ ನಾನು ಉದಯ್ ಕೇಳಿದೆ, ಮುದ್ದು ಮುತ್ತುರಾಜ್ ಕೇಳಿದೆ, ಏ ಮುತ್ತು ನಂಗೆ ಯಾಕೋ ಹೊಟ್ಟೆ ಸ್ಟಾರ್ಟ್ ಬಂದ್ಬಿಟ್ಟಿದೆ, ನಾನು ಏನು ಮಾಡೋದು ಕರೆಕ್ಟ್ ಇಲ್ಲ ಅಂದರೆ, ಗುರು ಬಾ ಕೃಷ್ಣಾರಾವ್ ಪಾರ್ಕ್ ಹೋಗೋಣ, ನಮ್ಮ ಹುಡುಗ ಒಬ್ಬ ಇದ್ದಾನೆ, ಅವನು ನಿಮ್ಗೆ ಜಿಮ್ನಾಸ್ಟಿಕ್ ಹೇಳ್ಕೊಡ್ತಾನೆ, ಹೊಟ್ಟೆ ಕರಗುತ್ತೆ ಅಂದ. ನಮಗೆ ಜಿಮ್ನಾಸ್ಟಿಕ್ ಹೇಳ್ಕೊಡೋದು ಗೊತ್ತಿಲ್ಲ, ನನಗೇನು ಹೊಟ್ಟೆ ಕರಗಬೇಕಷ್ಟೇ ಅಂದಾಗ ನನ್ನನ್ನು ಮುತ್ತುರಾಜು ಒಂದ್ಸಲ ಕೃಷ್ಣರಾವ್ ಪಾರ್ಕ್ಗೆ ಬೆಳಗ್ಗೆ ಆರು ಗಂಟೆಗೆ ಇವ್ನು ಬಂದು ಬಗಳ್ತಾನೆ. ರಾತ್ರಿ ಹಿಂದಿನ ರಾತ್ರಿ ಹೇಳಿರ್ತಾನೆ ಬೆಳಗ್ಗೆ ಹೋಗೋಣ ಅಂತ. ನಾವು ಹುಡುಗರು ಹೇಳ್ತಾರಲ್ಲ, ಸೊ ಹಾಗಾಗಿ ನಾನು ರೂಮಲ್ಲಿ ಮಲಗಿರ್ತೀನಿ, ಬಂದು ಬಗಳ್ತಿರ್ತಾನೆ. ಏ ಗುರು ಎಲ್ಲಿದೆ ಗುರು ಅಂದ್ರೆ, ಏ ಮುತ್ತು ಮಲಗಿದ್ದೀನಿ ಕಣೋ ಇರು ಅಂದರೆ, ಏ ಬಾಬಾ ನಾನು ಅವ್ನಿಗೆ ಹೇಳಿದ್ದೀನಿ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾನೆ ಸರ್. ಕರ್ಕೊಂಡೋದಾಗ ಅಲ್ಲಿ ಕೃಷ್ಣರಾವ್ ಪಾರ್ಕ್ನ ಮಧ್ಯದಲ್ಲಿ ಇವತ್ತಿಗೂ ಆ ಜಾಗ ಇದೆ. ನಾನು ಹೋದಾಗೆಲ್ಲ ನನ್ನ ಹಳೆ ನೆನಪುಗಳು ನೆನಪಾಗುತ್ತೆ. ಅಲ್ಲೊಂದು ಮರಳಾಕ್ತಾರೆ, ಮರಳಾಕಿ ಅಲ್ಲೊಂದು ನಾಲ್ಕು ಜನ ಹುಡುಗರು ಏನು ಮಾಡ್ತಾಯಿದ್ರೆ ಈ ಫೈಟ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸ್ಟ್ರೆಚಿಂಗ್ ಮಾಡೋದು, ಫೈಟ್ ಪ್ರಾಕ್ಟೀಸ್ ಮಾಡೋದು, ಕಾಲನ್ನ ಕಿಕ್ ಮಾಡೋದು, ಇವೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅದರಲ್ಲಿ ಒಂದು ನಾಲ್ಕು ಜನ ಹುಡುಗರು ಇರ್ತಾರೆ. ಒಬ್ಬ ಒಂದು ಒಂದು ಆಕೃತಿ ತುಂಬ ಹೈಟ್ ಇರುತ್ತೆ, ಸುಮಾರು six point one three six point three height ಇರ್ತಾನೆ. ಮುಖ ಎಲ್ಲ ಎಳೆದಿರುತ್ತೆ, ಗುಂಗುರು ಗುಂಗುರು ಕೂದಲು, ಒಂದು ಹವಾಯಿ ಚಪ್ಪಲಿ ಇರುತ್ತೆ. ಹವಾಯಿ ಚಪ್ಪಲಿ ಹಿಂದ್ಗಡೆ ನಾನು ಗಮನಿಸ್ತೀನಿ, ಅದೆಲ್ಲ ಸೌದಿರುತ್ತೆ ಮೋಸ್ಟ್ಲಿ. ಮತ್ತೆ ಅವನ ಕಾಲಲ್ಲಿ ಯಾವತ್ತಿಗೂ ಈ ಸಿಮೆಂಟ್ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೊಂದು ಪ್ಯಾಚ್ ಬೀಳುತ್ತೆ. ಸಿಮೆಂಟ್ ಕೆಲಸ ಮಾಡೋರಿಗೆ ಆ ಪ್ಯಾಚ್ ಇರುತ್ತೆ. ಉಬ್ಬಲ್ಲು ನಿಮಗೆ ಹಳೇ ಸಿನಿಮಾಗಳು ಸೀರಿಯಲ್ಗಳು ಉಪೇಂದ್ರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಉಬ್ಬಲ್ಲಿರುತ್ತೆ ಎಲ್ಲ, ಇಲ್ಲೆಲ್ಲ ಉಬ್ಬಲ್ಲಿರುತ್ತೆ, ಬಾಯೆಲ್ಲ ಒಂಥರ ಅಲ್ಲೆಲ್ಲ ಇರುತ್ತೆ. ಆ ವ್ಯಕ್ತಿನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವ್ರಿಗೆ ಯಾರೋ ಇನ್ನೊಬ್ಬ ಫೈಟ್ ಹೇಳ್ಕೊಡ್ತಾ ಇರ್ತಾನೆ. ನಾವು ಹೋಗಿ ನಿಂತ್ಕೊಂತೀವಿ, ನಿಂತ್ಕೊಂಡ ತಕ್ಷಣ ಅವ್ನಿಗೆ ಒಂಥರ ಮುಜುಗರ ಆಗುತ್ತೆ, ಯಾರೋ ಬಂದ್ರಂತ. ಏನಕ್ಕಂದ್ರೆ ಅವ್ನು ಆಲ್ರೆಡಿ ಬೇರೆ ಹತ್ರ ಕರೀತಾ ಇರ್ತಾನೆ, ನಾವು ಹೋಗಿದ್ದು ಅವ್ನಿಗೆ ಒಂಥರ ಮುಜುಗರ ಇರುಸು ಮುರ್ಸಾಗುತ್ತೆ. ಮುರ್ಸಾಬಿಟ್ಟು ಅವನು ಮುತ್ತು ಕಣ್ಣುಡಿತಾನೆ, ನೀನು ಅಲ್ಲೇ ಗೇಟ್ ಹತ್ತಿರೋ ನಾನು ಬರ್ತೀನಿ ಅಂತ ಹೇಳ್ತಾನೆ. ಸರಿ ನಾನು ಆ ಬರ್ತೀನಿ, ನೋಡಿ ಯಾರು ಮುತ್ತದು, ಯಾರು ಇವನು ಪರಿಚಯ ಮಾಡ್ತಾನೆ ನೋಡಿದ್ರೆ ಈ ಥರ ಹಿಂಗಿದ್ದಾನೆ ಅಂತಂದೆ. ಏ ಇಲ್ಲ ಗುರು, ತುಂಬ ಹೆಲ್ಪಿಂಗ್ ನೇಚರು ಅಂತ ಹೇಳ್ತಾನೆ. ಸರಿ ಸ್ವಲ್ಪ ಹೊತ್ತು ಮುತ್ತು ಉದಯ್ ಬರ್ತಾನೆ, ಆಚೆ ಬರ್ತಾನೆ. ಆಚೆ ಬಂದಮೇಲೆ ನನಗೆ ಪರಿಚಯ ಮಾಡ್ತಾನೆ, ಸರ್ ಇವರು ಗುರು ಉದಯ್, ಇವರು ಮುನ್ರಾಜ್ ಅಂತ ಸಾರು, ಇವರು ಒಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಅಂದರೆ ತುಂಬ ಇದು ಹಾರ್ಡ್ ವರ್ಕ್ ಮಾಡಿ ಬಂದಿರೋದು ಅಂದಾಗ ನಾನು ಯಾವಾಗಲೂ ನಾನು ಹಿಂಗೆ ಕೈ ಇಟ್ಕೊಂಡು ಅಭ್ಯಾಸ, ನಾನು ಕೈ ಹಿಂಗೆ ಇಡ್ತಾನೆ ಸರ್, ನಾನು ಇನ್ನೂ ಜ್ಞಾಪಕ ಇದೆ ಪ್ರತಿಯೊಂದು ಇದು. ನಾನು ಕಣ್ಬಿಟ್ಟೆ, ಬನ್ನಿ ಸರ್ ನಿಮ್ಮಂಥವ್ರು ಇರ್ಬೇಕು ಸರ್ ನಮ್ಮ ಜೊತೆ, ಏನಾದರೂ ಸಾಧಿಸ್ಬೇಕಂತ ತುಂಬ ಇದೆ ಸರ್ ಅಂದರೆ ಅವ್ನಿಗೊಂದು ಆಗಲೇ ಸಿನಿಮಾದಲ್ಲಿ ಏನಾದ್ರು ಮಾಡಬೇಕಂತ ಆಸೆ ಇರುತ್ತೆ. ಹಂಗಾಗಿ ನನ್ನ ನನ್ನ ಕೈ ಇಟ್ಟು ಹೇಳ್ತಾನೆ ನಾನು, ಇಲ್ಲ ಸರ್ ಏನಾದರೂ ಸಾಧಿಸೋಣ, ಬನ್ನಿ ಸರ್ ನಿಮ್ಮಂತ ನಾವು ಜೊತೆ ಬರಬೇಕು, ನಾವು ಒಂದು ಟೀಮ್ ರೆಡಿ ಮಾಡ್ತಾಯಿದ್ದೀವಿ. ನಾವು ಒಂದು ಜಿಗ್ಲಿ ಕಟ್ಟೆ ಅಂತ ಅವ್ನು ಮಾಡಿದ್ದ. ಅವನ ಮನೆ ಇದೆ ಯಡಿಯೂರಲ್ಲೇ. ಯಡಿಯೂರಲ್ಲಿ ಆ ಒಂದು ಸಂದಿನಲ್ಲಿ ಒಳಗಡೆ ಹೋದರೆ ಅವನಿಗೊಂದು ಸಣ್ಣ ರೂಮ್ ಇತ್ತು. ಆ ರೂಮಲ್ಲಿ ನಾವೇ ಒಂದು ಹೆಸರಿಟ್ಟಿದ್ದು ಜಗಲಿ ಕಟ್ಟೆ. ಅಲ್ಲಿ ಕುತ್ಕೊಂಡು ನಾವು ಮಾತಾ ಮೂರು ವಿಷಯ ಮಾತಾಡ್ತಾ ಇದೀವಿ. ಆ ಜಗಲಿ ಕಟ್ಟೆ ನಮ್ದು ಅಷ್ಟೇ ಕೆಲಸ. ನಮ್ಮನ್ನ ಗ್ಯಾಂಗ್ ಇತ್ತು, ಪ್ರಕಾಶ, ಸೀನಾ, ಮುತ್ತು, ಉದಯ್, ಮತ್ತು ಶ್ರೀಕಾಂತ್, ಮತ್ತು ಇನ್ನೊಬ್ಬ ಯಾರದು ಚಂದ್ರು ಅಂತ. ಆ ಚಂದ್ರು ಹೀರೋ ಆಗೆಲ್ಲ ಕೆಲಸ ಮಾಡಿ ಕೆಲವು ಫಿಲ್ಮ್ ಮಾಡ್ದ. ಸೊ ಅಲ್ಲಿ ನಾವು ಮೂರು ವಿಷಯ ಮಾತಾಡ್ತಾ ಇದ್ದೀವಿ, ಸಿನಿಮಾ, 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 ಇನ್ನೇನು ಮಾತಾಡ್ತಾ ಇಲ್ಲ ಸರ್. ಆ ತಾಯಿ ಕೌಸಲ್ಯ ಅಂತ ಉದಯ ಇರ್ತ ತಾಯಿ, ಸರ್ ನಮ್ಗೆ ಏನೂ ಗೊತ್ತಿಲ್ಲ ಸರ್ ಸಿನಿಮಾ, ಆ ಸಿನಿಮಾ ಗ್ರಾಫೇ ಗೊತ್ತಿಲ್ಲ. ಆದರೂ ಒಂದು ಕತೆ ಡಿಸ್ಕಸ್ ಮಾಡೋದು, ಒಂದು ಒಂದು ಫ್ಲೋ ಹೇಳೋದು, ಇದು ಹಿಂಗಿದ್ರೆ ಹಿಂಗೆ ಮಾಡ್ತಗ್ರು, ಈ ಶಾರ್ಟ್ ಇಟ್ಟರೆ ಹೆಂಗಿರ್ತಗ್ರು ಅವ್ನು ಹೇಳೋದು. ಅಂದರೆ ನಮ್ಮನ್ನೆಲ್ಲ ಹೆಂಗೆ ಟೆಂಪ್ಟ್ ಮಾಡೋ ಅಂದ್ರೂ ಒಂದು ಪಾಸಿಟಿವ್ ಎನರ್ಜಿ ತುಂಬ್ತಾ ಇದ್ನು.
ಪ್ರಾಯಶಃ ಅವನಿಗೆ ಆ ಒಂದು ಎನರ್ಜಿ ಇದ್ದಿದ್ದಕ್ಕೆ ಅವನು ರೀಚ್ ಆದ. ನಮಗೇನೋ ಅನಿಸ್ತಾ ಇರಲಿಲ್ಲ, ನಮಗೇನೋ ಒಂದು ಮಾಡ್ತಿದ್ದೇನೆ ಅಂತ. ನಾವು ಅಷ್ಟೂ ಸಲ ಕುತ್ಕೊಂಡಾಗ ಆ ತಾಯಿ ಒಂದು ದಿನ ಸರ್ ನಾವು ಕೂಗಾಡ್ತಾ ಇದೀವಿ, ಕಿರ್ಚಾಡ್ತಾ ಇದೀವಿ, ಅದು ಸರಿ ಇಲ್ಲ ಇದು ಸರಿ ಅಂತ ಇದ್ವಿ. ಆ ತಾಯಿ ನಮ್ಮನ್ನು ಒಂದು ದಿನ ಗದರ್ದರಲ್ಲ. ನಮಗೆ ಟೈಮ್ ಟೈಮ್ ಕಾಫಿ ಕೊಡೋರು, ಟೈಮ್ ಟೈಮ್ ಆ ದೋಸೆ ಮಾಡೋರು. ಆ ತಾಯಿ ದೋಸೆ ಚಪಾತಿ ಹಾಗಲಕಾಯಿ ಕಹಿ ತಿನ್ನಲ್ಲ ಸರ್. ಹಾಗಲಕಾಯಿ ಏನಾಗ್ತಾ ಇರೋ ಗೊತ್ತಿಲ್ಲ ನಮಗೆ. ಹಾಗಲಕಾಯಿ ಪಲ್ಯ ಮಾಡಿ ತರ್ತಾ ಇದ್ರೆ ಎಷ್ಟು ಟೇಸ್ಟ್ ಇರೋ ಗೊತ್ತಾ ನಮಗೆ. ಆ ಆ ಥರ ನಮಗೆ ಶುರು ಆಗುತ್ತೆ.
ಹ್ಞೂ
ಅದಾದ ಮೇಲೆ ಉದಯ್ ಎಲ್ಲ ನಾನು ಹೋಗೋಕೆ ಸ್ಟಾರ್ಟ್ ಮಾಡ್ತೀನಿ ಸರ್. ನಾನು ಉದಯ್ ಪರಿಚಯ ಆದಮೇಲೆ ನಾನು ಉದಯ್ ಕ್ಲೋಸ್ ಆಗಿಬಿಡ್ತೀವಿ, ಮುತ್ತು ಅಷ್ಟೊಂದು ಕ್ಲೋಸ್ ಇರಲ್ಲ.
ಹ್ಞೂ ಇದು ನೀವು ಉದಯ್ ಕ್ಲೋಸ್ ಆಗೋದಕ್ಕೆ ಈ ಒಂದು ಹಿನ್ನೆಲೆ.
ಈ ಇನ್ಸಿಡೆಂಟ್ ಕಾರಣ ಆಗುತ್ತೆ.
ಹ್ಞೂ ಹ್ಞೂ
ಅದಾದ ಮೇಲೆ ಉದಯ್ ಏನು ಮಾಡ್ತಾನೆ, ಸೀದಾ ನಮ್ಮ ನಮ್ಮ ರೂಮ್ ಬರ್ಬಿಡ್ತಾನೆ.
ಹ್ಞೂ ಹ್ಞೂ
ನನ್ನೊಂದು ಎಲ್ ಎಮ್ ಎಲ್ ಗಾಡಿ ಇತ್ತು. ಸೊ ಉದಯ್ ಬಿಟ್ಟು ಗುರು ಬನ್ನಿ ಬನ್ನಿ, ಫಸ್ಟು ಸಾರ್ ಸಾರ್ ಅಂತ ಇರ್ತಾನೆ, ಆಮೇಲೆ ಗುರು ಅಂತ ಬರ್ತಾನೆ, ಆಮೇಲೆ ಮುನ್ರಾಜ್ ಅಂತಾನೆ, ಆಮೇಲೆ ನಿಮ್ಗೆ ಏನು ಗೊತ್ತು ಗುರು, ಅವನ ಮನುಷ್ಯನೇ ಆ ಥರ ಇದ್ದಿದ್ದು ಅವನು ಒಂಥರ ಇದು.
ಹಾಂ
ಸೊ ಆಮೇಲೆ ದಿನ ನನ್ನನ್ನು ಎಬ್ಬಿಸಿ ಎಬ್ಬಿಸಿ ಕರ್ಕೊಂಬರೋದು, ನನಗೆ ಎಕ್ಸಸೈಸ್ ಮಾಡಿಸೋದು, ನನಗೆ ಕಾಲುಗಳೆತ್ತೋದು, ಓದೋದೆಲ್ಲ ಹೇಳ್ತಾನೆ.
ಹ್ಞೂ
ನಾನು ಒಂದು ಮೂರು ತಿಂಗಳು ತುಂಬ ಕಷ್ಟಪಟ್ಟೆ, ಪೇಯ್ನ್ ಆಗೋದು ಇದೆಲ್ಲ.
ಹ್ಞೂ
ಆಮೇಲೆ ನನಗೂ ಅಡಿ ಇಷ್ಟ ಆಗ ಸ್ಟಾರ್ಟ್ ಆಯಿತು.
ಹೌದು.
ಬಟ್ ಎರಡನೇದು ಏನಂತಂದರೆ, ನಾವೆಲ್ಲ ಈ ವಲಸೆ ಹಕ್ಕಿಗಳು ಸಹ, ಈ ಯಾವುದೋ ಒಂದು ಗ್ರಾಮಗಳಿಂದ ಇಲ್ಲಿ ಬಂದು ನಮ್ಮದೇ ಆದ ಬದುಕು ಕಟ್ಕೊಂಡವರು, ಬೆಂಗಳೂರಲ್ಲಿ ಯಾರು ನಂಬ ನಂಬದೇ ಇರತಕ್ಕಂಥ ಪರಿಸ್ಥಿತಿ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ನನಗೆ ಉದಯವನು ನೋಡೋದಕ್ಕೆ ಕಬ್ಬು ಥರ ರಫ್ ಆ್ಯಂಡ್ ಟಫ್ ಇದ್ರೂ ಅವನ ಸಿಹಿ ನನಗೆ ಕಾಣಿಸ್ತು.
ಹ್ಞೂ
ಒಳ್ಳೆ ಮನುಷ್ಯ, ನಂಬಬೋದು ಅನ್ನೋ ಒಂದು ಭರವಸೆನ ಆ ವ್ಯಕ್ತಿ ನನ್ನ ಮೂರು ತಿಂಗಳೇ ನನಗೆ ಹುಟ್ಟಾಕ್ತಾನೆ.
ಹ್ಞೂ
ಅವನ ನಡವಳಿಕೆ, ಅವನ ಮಾತು, ಅವನು ಬಿಹೇವ್ ಮಾಡ್ತಾ ರೀತಿ ನನಗೆ ಅವ್ನಿಗೆ ಇಷ್ಟ ಆಗ್ತಾನೆ.
ಹ್ಞೂ
ಇಷ್ಟ ಆದಮೇಲೆ ಆಮೇಲೆ ಅಷ್ಟು ದಿನದಲ್ಲೂ ಅವನು ನಾನು ಯಾವತ್ತೂ ನಾನು ಮಿಸ್ಯೂಸ್ ಮಾಡ್ಕೊಂಡಿಲ್ಲ. ಈಗ ಲಾಸ್ಟ್ ಮಿನಿಟ್ವರೆಗೂ ಅಷ್ಟೇ, ಅವನು ಸಾಯೋ ದಿನವರೆಗೂ ನಾನು ಹೇಳ್ತೀನಿ ಮುಂದೆ, ಯಾವತ್ತೂ ನಾನು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅವರು.
ಹ್ಞೂ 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 ಹ್ಞೂ
ಸೊ ಅದಾದಮೇಲೆ ನಾನು ಅವ್ರವ್ರು ಮಾತಾಡ್ಕೊತಾ ಇರ್ತಾರೆ, ಗುರು ಇಲ್ಲಿ ರ ಇದು ಮಾರುತಿ ಮಿಲ್ಟ್ರಿ ಹೋಟ್ಲ್ ಅಂತಿದೆ, ಅಲ್ಲಿ ಸೂಪ್ ತುಂಬ ಚೆನ್ನಾಗಿ ಮಾಡ್ತಾರೆ, ಕಾಲು ಸೂಪು ಅಂತ ನಾವು ಮಾತಾಡುವಾಗ ನನಗೆ ಗೊತ್ತಾಗುತ್ತೆ ಅವ್ರಿಗೆ, ಪಾಪ ಅವರೆಲ್ಲ ಕುಡಿಯೋಕೆ ಆಸೆ ಇದೆ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಹೋಗೋದು.
ಹ್ಞೂ
ಜಿಮ್ನಾಸ್ಟಿಕ್ ಮಾಡ್ತಾಯಿದ್ವಲ್ಲ ಎವ್ರಿ ಸಂಡೇ ಎಸ್ಪೆಷಲಿ ಜಿಮ್ನಾಸ್ಟಿಕ್ ಒಂದು ಒಂಬತ್ತುವರೆವರೆಗೂ ಮಾಡೋದು. ಆ ಜಿಮ್ನಾಸ್ಟಿಕ್ ಸ್ಟ್ರೆಚ್ಗಳನ್ನ ಮಾಡಿಕೊಂಡು ಮಾರುತಿ ಮಿಲ್ಟ್ರಿ ಹೋಟ್ಲಿಗೆ ಸೌತ್ ಆ್ಯಂಡ್ ರೋಲರ್ ಇತ್ತು, ಈಗ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಹೋಗಿ ನಾವು ಮೂರು ಜನ ಸ್ಟಾರ್ಟಿಂಗಲ್ಲ ನಾವು ಒಂದು ಮೂರು ಜನ ಬರೀ ಸೂಪ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದಾದ ಮೇಲೆ ನಮ್ಮ ಬಾಂಧವ್ಯ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಸೊ ಅದಾದಮೇಲೆ ಅವನ ಹೆಸರನ್ನ ನಾವು ಬದಲಾಯಿಸ್ತೀವಿ, ಅಂದರೆ ಇನ್ the sense ನಾವೆಲ್ಲ ಸೇರ್ಕೊಂಡು ಬದಲಾಯಿಸ್ತೀವಿ.
ಹ್ಞೂ
ಅದಾದ ಮೇಲೆ ಆ ಒಂದು ಅದೇ ಸುಮಾರು ಸರಿಯಾಗಿ ಚಿತ್ರರಂಗವನ್ನು ಅಲ್ಲಾಡಿಸುವಂಥ ಒಂದು ಸಿನಿಮಾ ಬರುತ್ತೆ, ಅದೇ ದುನಿಯಾ ಸರ್.
ಹ್ಞೂ ದುನಿಯಾ
ದುನಿಯಾ ಸಿನಿಮಾ. ದುನಿಯಾ ಸಿನಿಮಾ ಬರೋಷ್ಟೊಳಗಡೆ ಇವನು ಎಲೆಕ್ಟ್ರಿಕಲ್ ಕೆಲಸ ಬಿಟ್ಟು ನಿಮಗೆ ಈ ಕತ್ರಗುಪ್ಪೆಲ್ಲ ಗಿರಿನಗರ, ಗಿರಿನಗರದಲ್ಲಿ ಒಬ್ಬ ಆಟೋ ಸಾಹುಕಾರ ಇರ್ತಾರೆ.
ಹ್ಞೂ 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 ಹ್ಞೂ
ಅವರು ಅಷ್ಟು ಆಟೋಗಳ ಮೇಲೆ ಓಂ ಸಾಯಿರಾಮ್ ಅಂತ ಹಾಕ್ಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಹಿಂದ್ಗಡೆ ರೆಡ್ ಇಂಕಲ್ಲಿ ಆ ಎಲ್ಲೋ ಟಾಪಲ್ಲಿ ಬರುತ್ತಲ್ಲ ಅದ್ರ ಅವ್ರ ಕೆಲಸ ಏನಂತಂದರೆ ಈ ಆಟೋಗಳನ್ನ ಬೆಳಗ್ಗೆ ಕೊಟ್ಬಿಡ್ತಾರೆ.
ಹ್ಞೂ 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 ಹೌದೌದು. ಹ್ಞೂ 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 ಹ್ಞೂ
ನೀವು ಬೆಳಗ್ಗೆ ಅವ್ರು ನೂರು ರೂಪಾಯಿ ಕೊಟ್ಬಿಡ್ಬೇಕು. ನೂರು ರೂಪಾಯಿ ಕೊಟ್ಟರೆ ಅವ್ರು ಆಟೋ ಕೊಡ್ತಾರೆ. ನೀವು ಎಷ್ಟನ್ನ ದುಡ್ಕೊಳ್ಳಿ, ಬಟ್ ಸಾಯಂಕಾಲ ಎಂಟು ಗಂಟೆ ಒಳಗೆ ಆಟೋ ಅವ್ರ ಜಾಗದಲ್ಲಿರಬೇಕು, ಅಲ್ಲಿರಬೇಕು.
ಹೌದು, ಅಲ್ಲಿರಬೇಕು. ಬೆಳಗ್ಗೆ ತೊಗೊಂಡು ಹೋಗ್ಬೇಕು, ಸಂಜೆ ಬಿಡಬೇಕು.
ಬೆಳಗ್ಗೆ ತ ನೂರು ರೂಪಾಯಿ ಕೊಟ್ಬಿಡ್ಬೇಕು ಮೊದಲೇ. ನೂರು ರೂಪಾಯಿ ಕೊಟ್ಬಿಟ್ಟು ಆಟೋ ಕೊಟ್ಬಿಡ್ತಾರೆ.
ಹ್ಞೂ
ನೀವೇ ಡೀಸೆಲ್ ಹಾಕೊಂಡ್ ನೀವೇ ಪೆಟ್ರೋಲ್ ಹಾಕ್ಸ್ಕೊಬೇಕು, ಅಥವಾ ನೀವೇ ಗ್ಯಾಸ್ ತುಂಬಿಸ್ಕೊಬೇಕು, ಓಡಿಸ್ಬೇಕು, ತಂದ್ಬಿಟ್ಟು ರಾತ್ರಿ ಬಿಟ್ಬಿಡಬೇಕು, ಮನೆ ಹತ್ರ ಇಟ್ಕೊಳಂಗಿಲ್ಲ ಆ ಥರ.
ಓಡಿಸ್ಬೇಕು, ಮತ್ತೆ ತಂದು ಬಿಡಬೇಕು, ಕಂಡೀಷನ್ ಆಗಿರ್ಬೇಕು ಗಾಡಿ. ಹೌದು.
ಸೊ ಇವನು ಉದಯ್ಗೆ ಯಾರೋ ಕೈಯ ಕಾಲು ಹಿಡಿದವನು ಏನು ಮಾಡ್ತಾನೆ, ಈ ಸಾಹುಕಾರನ ಟಚ್ ತೊಗೊಂಡು ಒಂದು ಆಟೋ ತೊಗೊತಾನೆ ಉದಯ್.
ಹ್ಞೂ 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 ಹಾಂ ಹಾಂ
ಸೊ ಅಂದರೆ ಅವನು ಗಾರೆ ಕೆಲಸದಿಂದ ಆಟೋಗೆ ಬರ್ತಾನೆ.
ಹ್ಞೂ ಹ್ಞೂ
ಅಲ್ಲಿ ಅವನಿಗೊಂದು ಟರ್ನ್ ಆಗುತ್ತೆ.
ಹ್ಞೂ
ಏನಂತ ಹೇಳಿದ್ರೆ, ನಮ್ಮ ಟಿ ಪಿ ಸಿದ್ದರಾಜ್ ಇದ್ದಾರಲ್ಲ, ದುನಿಯಾ ಪಿಕ್ಚರ್ ಪ್ರೊಡ್ಯೂಸರು ಕಮ್ ನಮ್ಮ ದುನಿಯಾ ವಿಜಯ್ ಅವರ ಸ್ವಂತ ಅಕ್ಕನ ಗಂಡ ಅಂಬುಜ ಇದ್ದಾರಲ್ಲ, ಆ ಸ್ಯಾಮ್ಸ್ ಅಂತ ಹೇಳ್ತಾರೆ ನೋಡಿ, ಸಿದ್ದರಾಜು, ಅಂಬುಜ, ಮಹೇಶು ಮತ್ತು ಯೋಗೇಶು, ಸ್ಯಾಮಿ, ಅವರು ಸ್ಯಾಮಿ ಪ್ರೊಡಕ್ಷನ್ ಅಂತ ಹಾಕೊಂಡಿದ್ದಾರೆ.
ಹ್ಞೂ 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 ಹಾಂ ಹ್ಞೂ ಹೌದು. ಹ್ಞೂ ಹ್ಞೂ ಹಾಂ ಹಾಂ
ಸಿದ್ದರಾಜು, ಅಂಬುಜ, ಮಹೇಶು ಮತ್ತು ಯೋಗೇಶ್ ಅಂತ.
ಹ್ಞೂ
ಸೊ ಅವ್ರದ್ದು ಅವರು ಲಾಯರ್, ಆ್ಯಕ್ಚುಲಿ ಇನ್ಶೂರೆನ್ಸ್ ಲಾಯರ್ ಅವರು.
ಹಾಂ ಹಾಂ
ಅವ್ರ ಅವ್ರದ್ದು ಆಫೀಸ್ ಬಂದ್ಬಿಟ್ಟು ನಿಮಗೆ ಯಡಿಯೂರು ಲೆಕ್ಕೆ ಲೇಕ್ ಇದೆಯಲ್ಲ, ಯಡಿಯೂರು ಲೇಕ್ ಹತ್ರ ಆಫೀಸ್ ಇರುತ್ತೆ.
ಹ್ಞೂ ಹ್ಞೂ
ಉದಯ್ ಮನೆ ಅಲ್ಲಿಂದ ಕೂಗಳತೆ ದೂರ.
ಹಾಂ ಹಾಂ
ಸೊ ಪ್ರತಿದಿನ ಈ ಟಿ ಪಿ ಸಿದ್ದರಾಜು ಫೈನಲ್ ದುಡ್ಡು ಬರುತ್ತಲ್ಲ, ಈ ಅವ್ರದ್ದು ಯಾವುದಾದ್ರು ಕೋರ್ಟ್ ರಿಲೇಟೆಡ್ ಇದು, ಆ ದುಡ್ಡನ್ನು ತೊಗೊಂಡು ಒಂದಷ್ಟು ಅಮೌಂಟ್ನ ಸೂರಿಗೆ ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಸೂರ್ಯವರು ಆ ದುಡ್ಡನ್ನು ತೊಗೊಂಡೋಗಿ ಜೋಪಾನವಾಗಿ ಪೈಸಾ ಪೈಸಾ ಲೆಕ್ಕ ಇಟ್ಟು ಶೂಟಿಂಗ್ ಮಾಡ್ಕೊಂಬಂದು ವರದಿ ಒಪ್ಪಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಈ ದುನಿಯಾ ವಿಜಯ್ ಇದೇ ಕೃಷ್ಣರಾವ್ ಪಾರ್ಕಲ್ಲಿ ಅವರು ಫೈಟರ್ ಆಗಬೇಕಂತ ಏನು ಮಾಡ್ತಾರೆ, ಜಿಮ್ನಾಸ್ಟಿಕ್ ಕಲಿಯಕ್ಕೆ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಹುಟ್ಟು ಜಿಮ್ನಾಸ್ಟಿಕ್ಗಾರ, ಅವರು ಹಾರ್ಡ್ ವರ್ಕರ್, ಜಿಮ್ನಾಸ್ಟಿಕ್ಕು ಇದಂದರೆ ಯಾವುದು.
ಹಾಂ
ಸೊ ಇವ್ರು ಯಾವಾಗ ದುನಿಯಾ ಸಿನಿಮಾ ಮಾಡ್ತಾ ಇದ್ರಲ್ಲ, ಒಂದು ಕಡೆ ಅವರ ಉದಯವರ ಸ್ವಂತ ಗೆಳೆಯ ವಿಜಯ್ ವಿಜಯ್ ಕುಮಾರ್, ಓಕೆ ವಿಜಿ ಅಲಿಯಾಸು, ಇವ್ರು ಏನಂದರೆ ಅವರ ಅಣ್ಣನ ಅವರ ಭಾವನ ಆಫೀಸ್ಗೆ ಬಂದು ಅವರು ಮತ್ತು ಸೂರಿ ಬಂದು ಅಲ್ಲಿ ಪೇಮೆಂಟ್ ಇಸ್ಕೊಂಡು ಹೋಗೋರು.
ಹ್ಞೂ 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 ಹ್ಞೂ
ಈ ಆವಾಗ ಉದಯ್ ಏನು ಮಾಡೋ ವಿಜಯ್ ಏನು ಮಾಡೋರು, ಏ ಉದಯ್ ನಿನ್ನ ಗಾಡಿ ಇದೆಯಲ್ಲ ಒಂಚೂರು ನಮ್ಮ ಸೂರ್ಯನ ತೊಗೊಂಡ್ಬಿಟ್ಟು ಅವ್ರ ಮನೆ ಹತ್ರ ಹಾಕು ಅಂತ ಹೇಳೋರು.
ಹ್ಞೂ ಹ್ಞೂ
ಸೂರ್ಯವರ ಅವಾಗ ಕಾವೇರಿ ನಗರ ಇತ್ತು, ಬನಶಂಕರಿ ಹತ್ರ ಕಾವೇರಿ ನಗರ ಅಂತ ಬರುತ್ತೆ, ಅಲ್ಲಿ ಅವ್ರ ಮನೆ ಇತ್ತು.
ಹ್ಞೂ
ಸೊ ಇವ್ರು ಕರ್ಕೊಂಡೋಗಿ ಯಾರೋ ಉದಯ್ ಇವರು ಸೂರ್ಯವ್ರನ್ನ ಕರ್ಕೊಂಡೋಗಿ ಕಾವೇರಿ ನಗರದಲ್ಲಿ ಬಿಟ್ಟು ಬರೋರು. ಅಲ್ಲಿ ಅವ್ರಿಗೆ ಈ ಸೂರ್ಯವರ ಜೊತೆ ಒಂದು ಸಣ್ಣ ಸಂಪರ್ಕ ಆಗುತ್ತೆ. ಸೊ ಹಾಗಾಗಿ ದುನಿಯಾ ಪಿಕ್ಚರಲ್ಲಿ ಒಂದು ಮೂರ್ನಾಲ್ಕು ಶಾಟಲ್ಲಿ ಒಂದು ಮುಖ ಅಸ್ಪಷ್ಟವಾಗಿ ಕಾಣೋ ಥರ ಒಂದು ಒಂದು ಎರಡು ಮೂರು ಶಾಟ್ನ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಇದು ಅವರ ಚಿತ್ರಜೀವನದ ಆರಂಭ.
ಮೊ ಚಿತ್ರ ಜೀವನದಲ್ಲಿ ಆರಂಭ.